ಆರಕ್ಷಕರು ಇಲ್ಲದೆ ಇದ್ರೆ ನಮ್ಮ ಪರಿಸ್ಥಿತಿ ನಿಮ್ಮ ಪರಿಸ್ಥಿತಿ ಆಗುತ್ತೆ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು, ಇಡೀ ಜಗತ್ತಿಗೆ ಗೊತ್ತಿದೆ ವಿಷಯ. ಅಂತ ಆರಕ್ಷಕರ ಬಗ್ಗೆ ಅಷ್ಟು ಕೆಟ್ಟದಾಗಿ ಎಲ್ಲರೂ ಒಂದ್ ಕಡೆ ನಡೆದಿರ್ಬೇಕಲ್ವಾ? ಯಾರು ಒಬ್ರು ಆರಕ್ಷಕರು ಆ ಥರ ಮಾಡಿರ್ಬೇಕಲ್ವಾ? ಮಾಡಿದ್ ಎಲ್ಲೋ ಒಂದ್ ಕಡೆ ಉದಾಹರಣೆ ಇದ್ರೆ ಅದನ್ನು ತೋರಿಸಿದ್ರೆ ಪರವಾಗಿಲ್ಲ. ಎಲ್ಲೂ ಇಲ್ಲದೆ ಇರೋದನ್ನ ಅದು ಹೇಗೆ ತೋರಿಸ್ತಾರೆ? ಅದು ಒಂದೇದು. ಎರಡನೇದಾಗಿ, ಆರಕ್ಷಕರು ಅತ್ಯಂತ ಶಿಸ್ತುಬದ್ಧರಾಗಿರ್ತಕ್ಕಂಥವ್ರು. ಎಂತಹ ದಿನಗಳೇ ಇರಲಿ, ಅವ್ರು ಜನರಿಗೆ ಕಾಣಿಸ್ಕೋಬೇಕಾದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ಕೋತಾರೆ, ಜನಗಳಿಗೆ ಅಷ್ಟೇ ಸೇವೆಯನ್ನು ಕೊಡ್ತಾರೆ. ಅವರ ಮುಖಶೈಲಿ, ಅವರ ಹಾವಭಾವಗಳು, ಅವ್ರು ಹಾಕ್ತಕ್ಕಂಥ ಡ್ರೆಸ್ ಕೋಡ್ಗಳು ಎಲ್ಲದಕ್ಕೂ ಇದೆ. ಅಂತಹದ್ದು ರೌಡಿ ತರ ಆರಕ್ಷಕರ ಡ್ರೆಸ್ಗಳನ್ನ ಹಾಕ್ಬಿಟ್ಟು, ಗಡ್ಡಗಳನ್ನು ಬಿಟ್ಬಿಟ್ಟು, ಹೇಗ್ ಬೇಕಾದಾಗ ಇಚ್ಛೆ ಬಂದಾಗ ಹುಚ್ಚಿರ ತರ ಕೂದಲುಗಳನ್ನು ಬಿಟ್ಬಿಟ್ಟು ಆರಕ್ಷಕರಿಗೆ ಅವಮಾನ ಮಾಡ್ತಿದ್ದಾರೆ, ನಾರಿಯರಿಗೆ ಅವಮಾನ ಮಾಡ್ತಿದ್ದಾರೆ, ಒಂದು ಜನಾಂಗದ ಮನಸ್ಸನ್ನು ನೋಯಿಸ್ತಿದ್ದಾರೆ.
ಗಡ್ಡ ಬಿಟ್ಟು ಅರ್ಥ ಸನಾತನ.
ಇದು ಒಂದು ಭಾಗ Dhairyam Sarvatra Sadhanam ಅನ್ನೋದ್ರಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಅವರು ಬರ್ಕೊಂಡಿದ್ದಾರೆ, ಏನ್ ಬರ್ಕೊಂಡಿದ್ದಾರೆ ಅಂದ್ರೆ, ಯಾವ್ದೋ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಹೋಗ್ಬೇಕಾದ್ರೆ ಒಳಗ್ ಬಿಡದೆ ಇರೋದಕ್ಕೆ ಕೋಪ ಬಂದು ಇದನ್ನ ಈ ತರದ್ದೆಲ್ಲ ತೆಗೆದಿದ್ದೀನಿ ಅಂತ.
ಅದ್ರ ಅರ್ಥ ಏನು ಸರ್?
ಅಂದ್ರೆ ನಿಮ್ ನಿಮ್ ಮನೆ, ನಮ್ ನಿಮ್ ಮನೆ ನಮಗ್ ಪ್ರವೇಶ ಅಲ್ವಾ? ನಮ್ಮ ಮನೆಯಲ್ಲಿ ಎಲ್ಲರನ್ನೂ ಬಿಟ್ಕೊಳ್ಬೇಕಾ? ನೀವು ಮಂದಿರಕ್ಕೆ ಬಿಟ್ಟಿಲ್ಲ, ಸಾರ್ವಜನಿಕ ಸ್ಥಳಕ್ಕೆ ಬಿಟ್ಟಿಲ್ಲ ಅಂದ್ರೆ ಪ್ರಶ್ನೆ ಮಾಡಿ. ಮನೆಯ ಒಳಗೆ ಇವ್ರಿಗೆ ಎಲ್ಲಿ ಬೇಕಾದಲ್ಲಿ ಕರ್ಕೊಂಡ್ ಬಂದ್ಬಿಡ್ಬೇಕಾ? ಅದು ತಪ್ಪಲ್ವಾ? ಅದಕ್ಕೆ ದಯವಿಟ್ಟು ತಾವು, ನಾನು ನಿಮ್ಮ ಮೇಲೆ ಆಕ್ರೋಶ ಅಲ್ಲ, ಇದು ನಮ್ಮ ಆಕ್ರೋಶ ಅವ್ರು ಮಾಡಿರೋ ಕೃತ್ಯದ ಮೇಲೆ. ಅದನ್ನ ನಾವು ಸದ್ಯಕ್ಕೆ ನಿಮ್ಮ ಮುಂದೆ ಹೊರ ಹಾಕ್ತಾ ಇದೀವಿ ಅಷ್ಟೇ ಹೊರತು ನಿಮ್ಮ ಮೇಲೆ ನಾವು ಅಗೌರವದಿಂದ, ತಿರಸ್ಕಾರದಿಂದ ಮಾತನಾಡ್ತಿಲ್ಲ. ನಿಮ್ಮ ಮೇಲೆ ತುಂಬಾ ವಿಶ್ವಾಸ ಇದೆ, ನೀವು ಹಿಂದೆ ನಮ್ಗೆ ನ್ಯಾಯ ಒದಗಿಸ್ಕೊಟ್ಟಿದ್ದೀರಿ, ಆ ಕಾರಣಕ್ಕೆ ಇಲ್ಲಿವರೆಗೂ ಬಂದಿದ್ದೀವಿ. ಇದು ಒಂದು ಭಾಗ. ಇವತ್ತು ಕಾಟೇರ ಫಿಲ್ಮ್ದು 50ನೇ ದಿನದ ಸಂಭ್ರಮದ ಆಚರಣೆ ಮಾಡ್ತಿದ್ದಾರೆ ಅವರು. ಏನು ಸಂಭ್ರಮದ ಆಚರಣೆ ಮಾಡ್ತಿರೋದು? ಅಲ್ಲಿ ಅವಿನಾಶ್ ಅವರು ಒಂದು ಸೀನಲ್ಲಿ ಬಂದ್ಬಿಟ್ಟು ಯಾವುದೋ ಒಬ್ಬ ಬಂದು ವ್ಯಕ್ತಿ ಮುಟ್ಟಿದ ಶಾನುಭೋಗರು ಅಂತ ಹೇಳ್ಬಿಟ್ಟು ಅವನು ನಾಮಗಳನ್ನೆಲ್ಲ ಹಾಕೊಂಡು, ಗಂಧಾಕ್ಷತೆ ಹಾಕೊಂಡು, ವಿಷ್ಣುವಿನ ನಿರ್ಮಾಲ್ಯ ರೂಪವಾದಂತಹ ನಾಮಗಳನ್ನ ಹಾಕೊಂಡು ಅವ್ನು ಮುಟ್ಟಿದ ಅಂತ ಹೋಗಿ ಸ್ನಾನ ಮಾಡ್ತಾರೆ. ಯಾವ ಬ್ರಾಹ್ಮಣರು ಸ್ನಾನ ಮಾಡ್ತಾರೆ? ಒಂದ್ ಕಡೆ ಬಂದು ತೋರಿಸ್ಲಿ, ಯಾರು ಮಾಡ್ತಾ ಇಲ್ಲ.
ಇವಾಗ ಯಾರು ಮಾಡ್ತಾ ಇದಾರೆ ಸರ್? ಈಗಿನ ಪರಿಸ್ಥಿತಿಲಿ ಯಾರು ಸರ್?
ಅಂತಹದ್ದನ್ನ ನಾವು ಪ್ರತಿ ಸಲ ಬ್ರಾಹ್ಮಣರು ಯಾಕೆ ಟಾರ್ಗೆಟ್ ಆಗ್ತಾ ಇದೀವಿ ಇವ್ರಿಗೆ? ಪ್ರತಿ ಸಲ ನಾವೇ ಹೋರಾಟ ಮಾಡ್ಬೇಕಾ ಬಂದು ಕೂತ್ಕೊಂಡು? ನಾನ್ ನಿಮ್ಮ ಮುಖಾಂತರ ಮನವಿ ಮಾಡ್ಕೊಳ್ಳೋದು ಹೇಳ್ತಕ್ಕಂಥದ್ದು ಏನಂದ್ರೆ, ನಿರ್ಮಾಪಕರಿಗೆ, ನಟರಿಗೆ, ನಿರ್ದೇಶಕರಿಗೆ, ವಿಶೇಷವಾಗಿ ಸೆನ್ಸಾರ್ ಬೋರ್ಡ್ ಅವರಿಗೆ. ಏನ್ ಮಾಡ್ತಿರ್ತಾರೆ ಸೆನ್ಸಾರ್ ಬೋರ್ಡ್ ಅವರು? ಪ್ರತಿ ಸಲ ಹೀಗೆ ಕೊಟ್ಬಿಟ್ಟು ಗಲಾಟೆಗಳಾದ ಮೇಲೆ ಅದು ತುಂಡು ಹಾಕ್ಬೇಕಾದನ್ನ ನಾವು. ತಾವು ಒಬ್ಬ ದೊಡ್ಡ ಅಧ್ಯಕ್ಷರು, ದೊಡ್ಡ ಸ್ಥಾನದಲ್ಲಿರುವಾಗ ನಿಮ್ಮ ಅವಧಿಯಲ್ಲಿ ಇವೆಲ್ಲದಕ್ಕೂ ಕೂಡ ನಮ್ಮಲ್ಲಿ ಹಿಂದೆ ಆರಕ್ಷಕರ ಬಗ್ಗೆ ಮಾತಾಡ್ತಾ ಇದ್ವಿ. ಇವಾಗ ರಾಘವೇಂದ್ರ ಔರಾದ್ಕರ್ ಸಾಹೇಬ್ರು ಇದ್ದಾಗ ಅತಿ ಉನ್ನತ ಸ್ಥಾನದಲ್ಲಿ ಇಡೀ ಆರಕ್ಷಕರ ಕುಟುಂಬಗಳಿಗೆ, ಮುಂದೆ ಬರ್ತಕ್ಕಂಥ ಆರಕ್ಷಕರಿಗೆಲ್ಲ ಜನ್ಮ ಧನ್ಯ ಆಗೋ ತರ ಕೆಲವೊಂದಿಷ್ಟು ಅನುಕೂಲತೆಗಳನ್ನು ಮಾಡಿಟ್ಟು ಹೋದ್ರು. ಆ ಮುಖಾಂತರವಾಗಿ ನಿಮ್ಮಲ್ಲಿ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳೋದು ಏನಂದ್ರೆ, ದಯವಿಟ್ಟು ನೀವಿರುವಾಗ ಈ ತರಹ ಯಾವುದೋ ಒಂದು ಜನಾಂಗ, ಯಾವುದೋ ಒಂದು ವರ್ಗ, ನಮ್ಮ ಹಿಂದೂ ಸನಾತನ ಧರ್ಮ ಯಾವುದೋ ಒಂದು ಗುಂಪಿಗೆ, ಹೆಣ್ಣು ಮಕ್ಕಳಿಗೆ ಶೋಷಣೆ ಆಗದೆ ಇರೋ ತರ ಚಿತ್ರಗಳಲ್ಲಿ ಯಾವುದೇ ಸೀನ್ಗಳು ಬರಬಾರ್ದು. ಸೆನ್ಸಾರ್ ಮಂಡಳಿಗೂ ಕೂಡ ನೀವು ವಿಶೇಷವಾಗಿ ಇದಕ್ಕೆ ಗಮನ ತಂದು ಅವ್ರಿಗೂ ಕೂಡ ನೀವು ಇದಕ್ಕೇನು ಕಾನೂನು ರೀತಿಯಲ್ಲಿ ಅತ್ಯಂತ ಬಿಗಿ ಬಂದೋಬಸ್ತ್ ಮಾಡೋಕ್ಕಾಗತ್ತೆ. ನೀವು ಅಧ್ಯಕ್ಷರಿದ್ದಾಗ ಒಬ್ಬ, ನಾವ್ ಹೇಳ್ತೀವಿ ಏನಂದ್ರೆ, ರಾಜ ಕಾಲಸ್ಯ ಕಾರಣಂ ಅಂತಂದು.
ಆಲಸ್ಯ ಕಾರಣ.
ರಾಜ ಏನಾಗಿರ್ತಾನೆ ಅಂದ್ರೆ ಕಾಲಸ್ಯ ಕಾರಣ. ನೀವು ನಿಮ್ಮನ್ನ ಚಿತ್ರಮಂಡಳಿಗೆ ನಾವು ರಾಜನ ಸ್ಥಾನದಲ್ಲಿ ನೋಡ್ತಿದ್ದೀವಿ. ಇವಾಗ ನೀವೇನ್ ಮಾಡ್ಬೇಕು ಅಂತಂದ್ರೆ, ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಎಲ್ಲರೂ ನಮ್ಮ ಆರಕ್ಷಕರು ಹೇಳಿದ್ರು, ಗಲಾಟೆ ಮಾಡುವಂಗಿಲ್ಲ, ಮನವಿ ಕೊಡ್ಬೇಕು.
ಖಂಡಿತ.
ನಾವು ಮನವಿ ಕೊಡೋಕೆ ಬಂದಿದ್ದೀವಿ. ಯಾಕೆ ಅಂದ್ರೆ ನಮಗೆ ಎಲ್ಲದಕ್ಕೂ ಗಲಾಟೆ ಮಾಡೋದು, ಪ್ರತಿಭಟನೆ ಮಾಡೋದು, ಗಲಾಟೆಗೆ ಅತಿ ದೂರದ ಜನರು ನಾವು.
ಗಲಾಟೆ ಗಲಾಟೆ ದೂರ ಇರೋರು ನೀವು ಯಾಕೆ ಗಲಾಟೆ ಮಾಡ್ತೀರ ಅಂತ ಅವ್ರು ಹೇಳ್ಯಾರ ಅವರು.
ಹೌದು, ನಾವು ಗಲಾಟೆ ಮಾಡೋದಿಲ್ಲ, ಅವ್ರಿಗೂ ಗೌರವ ಕೊಡ್ತೀವಿ, ನಿಮ್ಗೂ ಗೌರವ ಕೊಡ್ತೀವಿ.
ಅಲ್ಲ, ಮಾಡಿಸಿದಾರಲ್ಲ ಜಿ, ಸನ್ನಿವೇಶ ಆ ಥರ ಇದೆಯಲ್ಲ.
ಅವ್ರು ಏನಂದ್ರೆ ನಮ್ಮನ್ನ
ಇನ್ನೂ ಯುದ್ಧ ಮಾಡೋಕೆ ಇನ್ನೂ ಮೆತ್ತಗಿದ್ರೆ ಯಾಕಿರೋ
ಅದೇ ಸರ್, ಈ ಮನವಿ ಅಲ್ವಾ ಕೊಡೋಕೆ ಬಂದಿರೋದು, ಅದಕ್ಕೆ.
ಆ ಕಾರಣದಿಂದಾಗಿ
ಇನ್ನೂ ರೋಷ ಬಂದಿಲ್ವಾ?
ಅಲ್ಲ, ಮನವಿ ಮನವಿ ಅಂತ
ಕಾಟೇರ ಫಿಲ್ಮ್ ಅಲ್ಲಿ ಇರ್ತಕ್ಕಂತಹ ಆ ದೃಶ್ಯದ
ಅದ್ ಬೇಡ, ಇದನ್ನ ಮಾತಾಡ ಸಬ್ಜೆಕ್ಟ್ ಬೇಡ,
ಸರ್ ಈಗ ನಮ್ಗೆ ಇದನ್ನ
ಎರಡೂ ಸರ್, ಈಗ ಒಂದೊಂದಕ್ಕೆ ಅಲ್ಲ ಸರ್, ಒಂದೊಂದಕ್ಕೆ ಒಂದೊಂದು ಸಲ ಬಂದು ಗಲಾಟೆ ಮಾಡ್ಬೇಕಾ ನಾವು?
ಈ ಕಾಟೇರ ವಿಚಾರ ಬೇಡ, ಇದನ್ನೇ ಮಾತಾಡಿ. ಬೇಡ, ಇದು ಮಾತಾಡಿ ಯಾಕೆ
ಸರ್
ಎರಡಕ್ಕೂ
ಸಿನಿಮಾ ಆಯ್ತು, ಅದು ಕ್ಲೋಸ್ ಆದ್ರೆ ಇಟ್ಟಾಯ್ತು, ಬಿಗಿತು, ಇದು
ಮುಂದೆ ಸರ್ ಈಗ ಸರ್ ಸರ್ ಈಗ ನಾನು ಹೇಳ್ತೇನೆ, ಸರ್ವತ್ರ ಸಾಧನಮ್ದು ಆ ನಿರ್ಮಾಪಕ ನಿರ್ದೇಶಕರದು ನಮಗೆ ಆ ಚಿತ್ರವನ್ನ
ಅಷ್ಟೇ, ಇದನ್ನೇ ಮಾತಾಡ.
ರುದ್ರಾಕ್ಷಿ
ಮಾಧ್ಯಮದ ಮುಖಾಂತರ ನಮಗೆ ಅವರು ಮಾಧ್ಯಮದವ್ರನ್ನ ಇಟ್ಕೊಂಡು ನಮ್ಗೆ ಆ ಚಿತ್ರವನ್ನ ನೋಡಿಸ್ಬೇಕು ಅವರು. ಅಕಸ್ಮಾತ್ ಯಾವುದೇ ಒಂದು ಧರ್ಮಕ್ಕೆ ಚ್ಯುತಿ ಬರುವಂಥದ್ದಿದ್ರೆ ಆ ಸನ್ನಿವೇಶ ತೆಗಿಬೇಕು ಅವರು ಅತಿ ಶೀಘ್ರದಲ್ಲಿ.
ತೆಗಿಬೇಕು
ಇಲ್ಲಾಂದ್ರೆ ಅವ್ರು ನಾಡಿದ್ದು ರಿಲೀಸ್ ಮಾಡಿದಾಗ
ಸರ್. ಹೆಸರೇ ಸಂಸ್ಕೃತ, ಅದರಲ್ಲಿ ಅಸಂಸ್ಕೃತವೇ? ಇದು ವಿಚಾರ.
ಈಗ ನಿಮ್ಮ ಮನೆ ಕೊಡ್ತೀರ ಸರ್, ಮಾತಾಡ್ತೀನಿ ನಾನು ಅದಕ್ಕೆ.
ಸರ್
ಖಂಡಿತವಾಗಿ
ಇದೇ ಸಂಸ್ಕೃತ,
ಈಗಲೇ ಸರ್ ಈಗಲೇ
ಇದೆಲ್ಲ ಅರ್ಥ ಆಗ್ಬಿಡ್ತು ನನಗೆ,
ಹೆಸರೇ ಸಂಸ್ಕೃತ, ಇರೋದು
ಕೊಡ್ತೀನಿ, ನಿಮ್ಗೆ ಅರ್ಥ ಆಯ್ತಲ್ಲ ಸರ್? ಈಗ
ಎಲ್ಲ ಅರ್ಥ ಆಗ್ಬಿಡ್ತು ನನಗೆ.
ಅಸಂಸ್ಕೃತ, ಅನಾಚಾರ, ಅತ್ಯಾಚಾರ.
ದಯವಿಟ್ಟು ಮುಂದೆ ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ
ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈಲಾಗ್ ಎಲ್ಲ ಅರ್ಥ ಸರ್. ತುಂಬಾ ಚೆನ್ನಾಗಿ ಹೇಳಿದ್ರು ಸಾಹೇಬ್ರು.
ಸರ್ ಅಷ್ಟು ಹೇಳಿದ್ರು ಕೂಡ ದಯವಿಟ್ಟು ಇದಕ್ಕೆ ಕಾರ್ಯಪ್ರವೃತ್ತರಾಗಬೇಕಾಗಿ ಎಲ್ಲರ ಪರವಾಗಿ ಕೇಳ್ಕೊತಾ ಇದೀವಿ ಸರ್.
ನಾವೆಲ್ಲರೂ ಮನವಿ ಮಾಡ್ತೀವಿ ದಯವಿಟ್ಟು.
ದಯವಿಟ್ಟು
ನಮ್ಮ ಪ್ರತಿಭಟನೆ ಮಾಡೋದು, ಗಲಾಟೆ ಮಾಡೋದು ನಮ್ಗೆ ಇಲ್ಲಿ ವಿಚಾರ ಇಲ್ಲ ಸರ್.
ಈಗಲೇ ನಮಗೆ ಪರಿಹಾರ ಒದಗಿಸಿ.
ನಿಮ್ಗೆ ಮನವಿ ಕೊಡ್ತೀವಿ, ಅವ್ರು ಸರಿ ಮಾಡಿಬಿಟ್ರೆ ನಾವು ಗಲಾಟೆಗೂ ಹೋಗೋ ಜನಗಳಲ್ಲ, ಏನೂ ಮಾಡೋರಲ್ಲ.
ಏಕೆಂದರೆ ಸರ್ ಈಗಲೂ ಹೇಳ್ತಾ ಇದ್ದೀವಿ ಸರ್, ಇದನ್ನ ನಮಗೆ ತುಂಬ ಜನ ಇದಕ್ಕೆ ಸ್ಟೇ ತರೋಣ ಅಂತ ಹೊರಟರು.
ಈಗ
ನಾವು ಯಾವುದೇ, ನೀವು ನನಗೆ ಒಂದ್ಸತಿ ಹೇಳಿದ್ರಿ, ನನಗೆ ಒಬ್ಬ ನಿರ್ಮಾಪಕ ಫಿಲ್ಮ್ ತೆಗಿಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಗುರುಗಳೇ ಅಂತ ನೀವು ನನಗೆ ಈ ಮಾತು ಹೇಳಿದ್ರಿ, ಜ್ಞಾಪಕ ಇರಬೇಕಲ್ವಾ?
ಹೌದು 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 ಹೌದು.
ನಾನು ಶಕ್ತಿ ಇದೆ ಅಂತ ಸ್ಟೇ ತರೋದು ಮುಖ್ಯ ಅಲ್ಲ, ಅವನು ಅವನ ಕುಟುಂಬಕ್ಕೆ ತೊಂದರೆ ಆಗಬಾರ್ದು, ಆ ತೊಂದರೆ ಜನಾಂಗಕ್ಕೂ ತೊಂದರೆ ಆಗಬಾರ್ದು, ಯಾವ ಧರ್ಮಕ್ಕೂ ಅನ್ನೋ ಉದ್ದೇಶಕ್ಕೆ ನಿಮ್ಮನ್ನು ಕೇಳ್ಕೊತಾ ಇದೀವಿ.
ಆಮೇಲೆ ನಟರಲ್ಲೂ ನಾವು ಮನವಿ ಮಾಡ್ಕೋತೀವಿ ಸರ್. ನಟರು ಬೇಕಾದಷ್ಟು ಅನುಭವ ಇರ್ತದಲ್ಲ, ಅವಿನಾಶ್ ಅವರಂಥವ್ರು ಇರ್ಬೋದು, ದೊಡ್ಡ ದೊಡ್ಡ ನಟರು ಇರ್ಬೋದು, ಹೊಸಬ್ರು ಇರ್ಬೋದು, ಅವ್ರಿಗೂ ಮಾನವೀಯತೆ ಇರ್ತದ, ಹ್ಯುಮ್ಯಾನಿಟಿ ಇರ್ತದಲ್ಲ.
ಈಗ ತಕ್ಷಣವೇ ಕರೆದು
ಯಾವ ಸೀನಿಂದ ಸಮಾಜದಲ್ಲಿ ಗಲಭೆ ಉಂಟಾಗುತ್ತೆ, ಇನ್ನೊಬ್ಬ ಒಂದು ಯಾವುದೋ ಒಂದು ವರ್ಗಕ್ಕೆ ಮನಸ್ಸಿಗೆ ತೊಂದರೆ ಆಗುತ್ತೆ.
ಇನ್ನೊಂದು ಸೀನ್ ಇನ್ನೊಂದು ನೋಡಿದ್ರ ಕಾಟೇರ?
ಸರ್ ಗುರುಗಳೇ ಎದ್ದೇಳಿ. ಅಲ್ಲ
ಇನ್ನೊಂದು ಸೀನ್ ಕಾಟೇರ ನೋಡಿದ್ರ?
ಸರ್, ನಾವು ಆಕ್ಚುಲಿ
ಸರ್ ಅದು ಬಿಟ್ಬಿಡಿ, ಈಗ ಆ ವಿಷಯಕ್ಕೆ ಬೇಡ ಸರ್,
ಇಲ್ಲ, ಒಂದು ಸೀನ್
ಫಿಲ್ಮ್ಗಳನ್ನ ಹೆಚ್ಚಿಗೆ
ಮನವಿ
ಹೇಳಿದ್ರೆ
ನೋಡೋಲ್ಲ,
ಕೊಡ್ತಾ ಇದೀವಿ, ನಮ್ಗೆ ಇದನ್ನ ಆಟ ಆಡಿ
ನಾನು. ಅದೇ
ಫಿಲ್ಮ್ಗಳನ್ನ ಹೆಚ್ಚಿಗೆ ನೋಡಲ್ಲ.
ಸರ್.
ಕಾಟೇರದಲ್ಲಿ ಆ ಹುಡುಗ ಬಂದು ನೀರು ಕೇಳ್ತಾನೆ. ಆ ಹುಡುಗ ನೀರು ಕೇಳೋಕೆ ಹೋದಾಗ ಲೋಟ ಇನ್ನೊಂದು ಲೋಟ ಕೊಡೋಕೆ ಬಂದರೆ ಉಗಿತಾನೆ ಅವನು, ಏಯ್ ಅಸ್ಪೃಶ್ಯತೆ ನೀರು ಕೊಡಬೇಡ್ರಿ ಅಂತ. ಅವತ್ತು ನೋವಾಗಿರೋ ನಿಮಗೆ?
ಖಂಡಿತ ಆಗಿದೆ ಸರ್.
ಆಗಿದೆ, ನೋವಾಗಿದೆ, ಆ ಥರದ್ದು ಎಲ್ಲೂ ಇಲ್ವಾ, ಆ ಥರದ್ದು ಎಲ್ಲೂ ಇಲ್ಲ ಅಂತಾನೆ ಹೇಳ್ತಾ ಇದೀವಿ ನಾವು.
ನೋವಾಗಿಲ್ವಾ? ಅದೇ ಕೇಳಿಲ್ಲ. ಹಂಗೆ ಸಿನಿಮಾನ ಸಿನಿಮ್ಯಾಟಿಕ್ ಆಗಿ ನೋಡಿ.
ಅಲ್ಲ ಸರ್ ಇಲ್ಲ ಅಂತ
ಅಲ್ಲಿ
ಅಲ್ಲ ಸರ್, ಇಲ್ಲದೆ ಇರೋದನ್ನ
ಸರ್, ಅದನ್ನ ಬೇರೆ ತರ ಬಿಂಬಿಸಬೇಡಿ ಸರ್.
ಇಂಥದ್ದು ಒಪ್ಕೊಂತೀನಿ.
ತೋರಿಸ್ಬೇಡಿ ಸರ್, ಇಲ್ಲದೆ ಇರೋದನ್ನ
ಹೌದು
ಅದೇ ಸಿನಿಮಾದಲ್ಲಿ ಅದೇ ಅವಿನಾಶು ನೀರು ಕೊಟ್ಟಾಗ ಆ ನೀರು ಮುಟ್ಟಲೇ
ತೋರಿಸ್ಬೇಡಿ. ಅದು ತಪ್ಪೇ,
ಸರ್, ಅದು ತಪ್ಪು,
ದೇವರು ಅಂತ.
ಅದು ತಪ್ಪೇ, ಅದು ತಪ್ಪೇ.
ಅದು ತಪ್ಪು, ಅದನ್ನು ಖಂಡಿಸ್ತೀವಿ.
ನಾವು ಅದನ್ನ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ, ಆ ಥರ ಎಲ್ಲೂ ನಡೀತಾ ಇಲ್ಲ ಅಂತ ಹೇಳ್ತಾ ಇದೀವಿ ತಮಗೆ.
ಸರ್ ಒಂದು ನಿಮಿಷ, ಎಲ್ಲೂ ಕೂಡ ಸರ್
ನಡೀತಾ ಇರೋದನ್ನ
ಅದಕ್ಕೆ
ಅದು ಕೂಡ
ನೋಡಿಸ್ಬೇಡಿ
ಕಾಟೇರ,
ತಪ್ಪೇ.
ಇತಿಹಾಸದಲ್ಲಿ ಆ ಥರ ಆಗಿಲ್ಲ, ಇತಿಹಾಸ ಸೃಷ್ಟಿ ಮಾಡಿರೋದು ಅದು.
ಅದು ಕಾಟೇರ ಬೇಡ, ಸರ್ವತ್ರ ಸಾಧನಂ ಬಗ್ಗೆ ಮಾತಾಡೋಣ ಅಂತ ಹೇಳಿ ಕೊಡಿ
ಸರ್. ಸರ್ ಈಗ ನಮಗೆ ಗುರುಗಳೇ ನಾನು ಕೇಳ್ತಾ ಇರೋದು ಎರಡಕ್ಕೆಲ್ಲ ಸರ್, ಮುಂದೆ ಯಾವುದೂ ಈ ಥರ ಆಗದಿರೋ ಥರ ನಮ್ಮ
ಎರಡಕ್ಕೂ ಆಗ್ಬೇಕು. ತಮ್ಮ ಮುಖಾಂತರವಾಗಿ ತಮ್ಮ ಮೇಲೆ ಬಹಳ ವಿಶ್ವಾಸ ಗೌರವ ಇದೆ.
ನೋಡಿ ಸರ್.
ಚಲನಚಿತ್ರ ಮಂಡಳಿ ಒಂದು ಅದನ್ನ ಬೈಲ ಪಾಸ್ ಮಾಡಬೇಕು ಸರ್.
ದಯಮಾಡಿ ಕಳಕಳಿಯ ಪ್ರಾರ್ಥನೆ.
ಒಂದು ಇನ್ನೊಂದೇನಂತಂದ್ರೆ ಸರ್, ನೇರವಾಗಿ ಹೇಳ್ತಾ ಇದೀವಿ, ನಾಡಿದ್ದವರು ರಿಲೀಸ್ ಮಾಡಬೇಕು ಅಂತ ಯಾವ್ದಾವ್ದು ಪೋಸ್ಟರ್ಗಳು
ಕೂತ್ಕೊಳ್ಳಿ
ನಾಳೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದಾರಾ?
ಶುಕ್ರವಾರ ರಿಲೀಸ್ ಮಾಡ್ತಾರಂತೆ,
ಮಾಡ್ತೀನಿ ಅಂತ ರಿಲೀಸು ಅಂತ ಹಾಕಿದ್ದಾರೆ. ದಯವಿಟ್ಟು ಅದಕ್ಕೆ ಅವ್ರು ತರಲಿಲ್ಲ ಅಂತ ಬೃಹತ್ತಾಗಿ ನಾವು ಪ್ರತಿಭಟನೆಯನ್ನು ನಾವು
ಡೇಟ್ ರಿಲೀಸ್ ಅನೌನ್ಸ್ ಆಗಿಲ್ಲ.
ಶುಕ್ರವಾರ ರಿಲೀಸ್ ಆಗ್ತಿದೆ ಅಂತೆ, ಮಾಡೇ ಮಾಡ್ತಾರಂತೆ,
ಮಾಡಬೇಕಾಗುತ್ತೆ ಸರ್. ಅದಕ್ಕೆ ಅವಕಾಶ ಕೊಡಬೇಡಿ ಸರ್, ಕಾನೂನು
ಕಾನೂನು ಪ್ರಕಾರವಾಗಿ.
ಮಾಡೇ ಮಾಡ್ತೀವಿ ಅಂತ ಹೇಳಿದಾರೆ ಅವರು.
ಪ್ರಕಾರವಾಗಿ ಮಾಡಬಾರ್ದು.
ಆನಂದ್ ಬಾಬು ಶುಕ್ರವಾರ
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಎಲ್ಲರೂ ಬನ್ನಿ.
ಬನ್ನಿ ಅಣ್ಣ, ಎಲ್ಲ ಬನ್ನಿ ಅಧ್ಯಕ್ಷ, ಈ ಕಡೆ ಬನ್ನಿ
ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ ಆನಂದ್ ಬಾಬು. ಸರ್ ಆನಂದ್ ಬಾಬು ಬಂದಿದ್ದಾರೆ ಇಲ್ಲಿ.
ಅನಿಲ್ ಜಿ ಬನ್ನಿ ಒಳಗಡೆ.
ಅನಿಲ್ ಜಿ.
ಬರೀರಪ್ಪ.
ಮಹೇಶ ಸರ್, ಅತಿ ಶೀಘ್ರದಲ್ಲಿ ಇವತ್ತು ನಮಗೆ ಇದಕ್ಕೆ ಬಗ್ಗೆ ಅವರು ಸಮಾವೇಶ ಕೊಡಬೇಕು. ಯಾಕೆಂದ್ರೆ ನಾಳೆ ರಿಲೀಸ್ ಮಾಡ್ತೀನಿ ಅಂದಾಗ ನಾಳೆ ನಮ್ಗೆ ಅವರ ಚಲನಚಿತ್ರ ಮಾಧ್ಯಮದವ್ರ ಮುಂದೆ ನಾವು ನೋಡಿಸ್ಬೇಕು. ಮಾಧ್ಯಮದವ್ರಿಗೂ ಕೂಡ ಅದ್ರದ್ದು ಏನು ತಪ್ಪು ಮಾಡಿದ್ದಾರೆ, ಏನು ಸರಿ ಮಾಡಿದ್ದಾರೆ ಅಂತ ಗೊತ್ತಾಗಬೇಕು. ಅದನ್ನು ಇದು ಯಾವುದೇ ಧರ್ಮಕ್ಕೂ ಚ್ಯುತಿ ಬಾರದ ಥರ ಇದನ್ನು ನಡ್ಕೋಬೇಕು ಅಂತ ನಿಮ್ಮಲ್ಲಿ ಎಲ್ಲ ಹಿಂದೂ ಧರ್ಮದ ಪರವಾಗಿ ನಿಮಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸರ್.
ಕಳಕಳಿಯ ಪ್ರಾರ್ಥನೆ.
ಅಷ್ಟು ಮಾತ್ರ ಹೇಳಬಲ್ಲೆ. ಅತಿ ಶೀಘ್ರದಲ್ಲಿ ಇವತ್ತು ನಮ್ಗೆ ಅದಕ್ಕೆ ಯಾರು
ಬಾಗಿಲು ಪೂರ್ತಿ ತಳ್ಳಿ ಬರುತ್ತೆ ಈ ಕಡೆ ಬನ್ನಿ ಒಳಗಡೆ ತಳ್ಳ ಕೂಡ
ಬನ್ನಿ, ನೀವು ಕೂತ್ಕೊಳ್ಳಿ, ಇಲ್ಲಿ ಬನ್ನಿ, ಚೇರಿದೆ ಬನ್ನಿ,
ತಳ್ಳ ತಳ್ಳಿ ಬನ್ನಿ ಈ ಕಡೆ ಒಳಗಡೆ.
ಬರ್ರಿ.
ಏ ಪೂರ್ತಿ ರಮೇಶ ಬಾ, ತಳ್ಳ ಪೂರ್ತಿ ಇದು.
ಅಧ್ಯಕ್ಷರೇ, ತಾವು ನಾನು ನಿಮಗೆ ಮೊದಲೇ ಒಂದು ಫೋನ್ ಮಾಡಿದ್ದೆ. ಯಾವುದೋ ಒಂದು ನಿಮ್ಮಲ್ಲಿ ಚಲನಚಿತ್ರ ತೆಗೆದರೆ Dhairyam Sarvatra Sadhanam ಅಂದ್ಬಿಟ್ಟು ಫೇಸ್ಬುಕ್ಕಲ್ಲಿ ನೋಡಿದಾಗ ಆನಂದ್ ಬಾಬು ಎಲ್ಲನ್ನೋರು ಹಾಕಿದ್ದಾರೆ. ಆಮೇಲೆ ಅವರು ಆನಂದ್ ಬಾಬು ಅಂತ ಯಾರು ಅವರು ಈ ಫಿಲಮನ್ನು ನಿರ್ಮಾಪಕರು ಅಂತ ಹಾಕ್ಕೊಂಡು ಮುಖಪುಸ್ತಕದಲ್ಲಿ ಅವ್ರು ಹಾಕಿದ್ದಾರೆ.
ಹಾಂ,
ಅದ್ರ ಉದ್ದೇಶಾರ್ಥವಾಗಿ ತಮ್ಮ ಹತ್ರ ಮಾತಾಡಬೇಕು ಅನ್ನೋ ಉದ್ದೇಶಾರ್ಥವಾಗಿ ನಾವು ಫೋನ್ ಮಾಡಿದ್ವಿ. ನೀವು ಬ್ಯುಸಿಗಿದ್ರಿ ಬನ್ನಿ ಅಂತಂದ್ರಿ. ಆ ಸಮಯದಲ್ಲಿ ಆಗಲಿಲ್ಲ. ಬಟ್ ಅವ್ರಿಗೂ ಕೂಡ ನಾವು ಫೋನ್ ಮಾಡಿದಾಗ ಸರಿಯಾಗಿ ರೆಸ್ಪಾನ್ಸ್ಗಳು ಮಾಡ್ತಾ ಇರಲಿಲ್ಲ ಅಲ್ಲಿ. ಆ ಉದ್ದೇಶಾರ್ಥವಾಗಿ ನಾವು ಬಂದಿದ್ದೀವಿ. ಆ ಚಿತ್ರದಲ್ಲಿ ನಿಮ್ಗೆ ಮನವಿ ಮಾಡ್ತಾ ಇದ್ದೀವಿ, ಹಿಂದೂ ಸಂಸ್ಕೃತಿಗೆ ಮತ್ತು ಬಹಳ ಮಹತ್ವವಾಗಿ ನಾವು ನೀವು ಎಲ್ಲ ಕೊಡ್ತಕ್ಕಂಥ ರುದ್ರಾಕ್ಷಿಗಳು ಹಾಕೊಳ್ಳೋದಾಗಲಿ, ಅದನ್ನು ಹಾಕ್ಕೊಂಡು ಅತ್ಯಾಚಾರ ಮಾಡೋದಾಗಲಿ, ಮತ್ತು ತುಳಸಿ ಮಾಲೆಗಳನ್ನ ಹಾಕ್ಕೊಂಡು ಅತ್ಯಾಚಾರ ಮಾಡೋದಾಗಲಿ, ಇದನ್ನೆಲ್ಲಾನು ಅದರಲ್ಲಿ ಚಿತ್ರೀಕರಿಸಿ ಅದರಲ್ಲಿ ಹಾಕಿದ್ದಾರೆ.
ಆರಕ್ಷಕ ಠಾಣೆಯವರು ಕೂಡ
ಮುಖಪುಸ್ತಕದಲ್ಲಿ ಆರಕ್ಷಕರಿಗಿನ ಕೆಡಿಸ್ತಾ ಇರೋದಾಗಲಿ, ಆರಕ್ಷಕರು ಒಂದು ಹೆಣ್ಣನ್ನು ಅತ್ಯಾಚಾರ ಮಾಡತಕ್ಕಂಥ ಸೀನ್ಗಳನ್ನು ಅದನ್ನು ಮುಖಪುಸ್ತಕದಲ್ಲಿ ಹಾಕಿ ಅದನ್ನು ಮಾಡಿದ್ದಾರೆ.
ಇನ್ನೊಬ್ಬ ರೇಪ್ ಮಾಡ್ತಾ ಇರ್ತಕ್ಕಂಥದ್ದು
ಪ್ಲಸ್ ಇನ್ನೊಂದೇನಪ್ಪ ಅಂದರೆ ವಿಜುವಲ್ ಇದ್ದಾರೆ, ಫೇಸ್ಬುಕ್ಕಲ್ಲಿ ಅದನ್ನು ಹಾಕಿದ್ದಾರೆ.
ಪುಸ್ತಕದಲ್ಲಿ ಹಾಕಿದ್ರೆ ವಿಜುವಲೈಸೇಷನ್ ಇದೆ, ವಿಜುವಲ್ ಇದೆಯಾ?
ಅದನ್ನು ಒಂದು ಇನ್ನೊಂದು ಉದ್ದೇಶ ಏನಪ್ಪ ಅಂತಂದರೆ, ಒಂದು ಹಿಂದೂ ಧರ್ಮದ ಸಂಸ್ಕೃತಿ ಹೆಣ್ಣನ್ನು ವಿಕೃತವಾಗಿ ಅದನ್ನು ನೋಡಿಸಿದ್ದಾರೆ. ಇದೆಲ್ಲಾನು ಯಾತಿಕ್ಕೋಸ್ಕರ ಹಿಂದೂ ಧರ್ಮದ ಬಗ್ಗೆ ಇವ್ರಿಗೆ ಕೋಪ ಇದೆ. ಇದಾಗಲೇ ಲಾಸ್ಟ್ ಟೈಮ್ ಕೂಡ ನಾವು ಇದ್ರ ಬಗ್ಗೆ ಪ್ರತಿಭಟನೆ ಕೆಲವೊಂದು ಮಾಡಿದಾಗ ಅಲ್ಲಿ ನೋಡಿ, ಈ ವಿಚಾರಾರ್ಥವಾಗಿ ನಿಮಗೂ ತಮಗೂ ನಾನು ವಾಟ್ಸಪ್ ಮುಖಾಂತರ ತಮಗೆ ಕಳಿಸಿದ್ದೆ. ನೋಡಿ, ಈ ಥರ ಎಲ್ಲನೂ ಹಾಕಿ ರುದ್ರಾಕ್ಷಿಗಳು ಹಾಕ್ಕೊಂಡು ಅತ್ಯಾಚಾರಗಳು ಮಾಡ್ತಕ್ಕಂಥದ್ದು ಮತ್ತು ಕೆಲವು ಭಾಷೆಗಳನ್ನ ಉಪಯೋಗಿಸಿರ್ತಕ್ಕಂಥದ್ದು, ಇದೆಲ್ಲನೂ ಜನಕ್ಕೆ ಏನು ಇದು ಕೊಡ್ತದೆ, ಮೆಸೇಜ್ ಕೊಡುತ್ತೆ.
ಮೆಸೇಜ್ ಕೊಡ್ತಕ್ಕಂಥ
ಆರಕ್ಷಕರ ಒಂದು ಬೈಲಾ ಪ್ರಕಾರಾರ್ಥವಾಗಿ ಎಲ್ಲೂ ಕೂಡ ಗಡ್ಡ ಬಿಟ್ಕೊಂಡಾಗಲಿ ಆರಕ್ಷಕರು ಕೂಡ ಎಲ್ಲೂ ಕೂಡ ಇಂಥ ಕೆಲಸಗಳು ಮಾಡಿರೋದು ನಮ್ಮ ಗಮನದಲ್ಲಿ ಇದೆ, ಎಲ್ಲಿದೆಯೋ ಗೊತ್ತಿಲ್ಲ.
ವಿಚಾರದಲ್ಲಿ ಕೂಡ
ಆದರೆ ಅವರು ಕೂಡ ಇಂಥ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಹಿಂದೂ ಸಂಸ್ಕೃತಿಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಮುಂದೆ ಆರಕ್ಷಕ ಠಾಣೆಗಳು ಹೇಗೆ ಹೋಗ್ತಾರೆ ಅವರು? ಯಾತಕ್ಕೆ ಈ ಥರ ಒಂದು ವಿಕೃತವಾದಂಥ ಚಲನಚಿತ್ರಗಳನ್ನ ನೀಡ್ತಾ ಇದ್ದಾರೆ?
ಭಾರತೀಯರ ಮೇಲೆ, ಹಿಂದೂಗಳ ಮೇಲೆ ಮಾಡಬೇಕು
ದಯವಿಟ್ಟು ಅತಿ ಶೀಘ್ರದಲ್ಲಿ
ನಿಮ್ಮದು ಅಬ್ಜೆಕ್ಷನ್ ಓನ್ಲಿ ರುದ್ರಾಕ್ಷಿ ಹಾಕಿರೋದಾ?
ಅಲ್ಲ, ಸಂಪೂರ್ಣ ಹಿಂದುತ್ವಕ್ಕೆ ರುದ್ರಾಕ್ಷ ಪ್ರಶ್ನೆ
ನಮ್ದಲ್ಲ, ನಮ್ದು ಸಂಪೂರ್ಣ ಹಿಂದೂ ಸನಾತನ ಧರ್ಮಕ್ಕೆ ಯಾತಿಗೆ ತೊಂದರೆ ಮಾಡ್ತಾ ಇದ್ದಾರೆ ಅವರು?
ರುದ್ರಾಕ್ಷಿ ಹಾಕೊಂಡು ಮಾಡಿದ್ದಾರೆ, ತುಳಸಿ ಹಾಕೊಂಡು ಮಾಡೋದು, ಅಕ್ಷತೆ ಒಂದು ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡೋದು, ಇದನ್ನೇ ಚಿತ್ರ ನೋಡಿಸ್ತಾ ಇದ್ರೆ ನಮ್ಮ ಚಿತ್ರರಂಗದಲ್ಲಿ ಬಹಳಷ್ಟು ಚಲನಚಿತ್ರಗಳನ್ನು ಕೊಡೋದಕ್ಕೆ ಏನಿದಂಥ ಕರ್ನಾಟಕದ ಚಿತ್ರಗಳು, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದಾಗಲಿ, ವಿಷ್ಣುವರ್ಧನ್ದಾಗಲಿ, ಅಂಬರೀಷ್ ಅಣ್ಣಂದಾಗಲಿ, ಶಂಕರ್ ನಾಗ್ ಅವ್ರದ್ದು ಎಂತೆಂಥ ಮೆಸೇಜ್ ಹೋಗ್ತಾ ಇತ್ತು.
ಸೆಕೆಂಡು ಹಿಂದುತ್ವನೇ ಬೇಕಾಗಿ ಟಾರ್ಗೆಟು ದೊಡ್ಡ ಮಾಡೋಕ್ಕೆ. ಸರ್ ಒಂದು ವಿಷಯ, ನಾವು
ಬಬ್ರುವಾಹನ ಆಗಲಿ, ಎಂತೆಂಥ ಮೆಸೇಜ್ ಹೋಗ್ತಾ ಇತ್ತು ಅಂದರೆ ಹೀಗೆ ನಡ್ಕೋಬೇಕು ಜನ ಅಂತ ಕಲ್ತ್ಕೊಳ್ಳುವಂಥ ಚಿತ್ರಗಳು ಅವೆಲ್ಲನೂ.
ಕಲ್ತಿದ್ದೀವಿ ನಾವು. ರಾಘವೇಂದ್ರ ಸ್ವಾಮಿಗಳನ್ನ ನೋಡಿದ್ ನಾವು ಅಣ್ಣವರಿಂದ. ನಾವು ದೇವ್ರು ನೋಡಿಲ್ಲ, ಪಿಕ್ಚರ್ ಆ ಥರ ಒಂದು ಇದು ಕೊಡುತ್ತೆ.
ಪಿಕ್ಚರಿಂದ ನಾವು ದೇವ್ರು ನೋಡಿದ್ದು, ನಾವು ದೇವ್ರನ್ನ ಯಾರು ನೋಡಿಲ್ಲ.
ದೇವ್ರ ನೋಡಿ ಈ ಥರ ಎಲ್ಲ ತೆಗೆಯುವಂಥ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಇಂತಹ ಒಂದು ಚಿತ್ರಗಳನ್ನು ವಿಕೋರವಾಗಿ ತೆಗೆದು ದಯವಿಟ್ಟು ಅತಿ ಶೀಘ್ರದಲ್ಲೇ ಈಗಲೇ ಆ ನಿರ್ಮಾಪಕರು ನಿರ್ದೇಶಕರನ್ನು ಕರೆದು ಅವರ ಮನಸ್ಥಿತಿ ಏನು
ಚಿತ್ರದಿಂದಲೇ ನಾವು ಇಂಥ ರಾಘವೇಂದ್ರ ಹೆಂಗಿದ್ದಾರೆ, ದತ್ತಾತ್ರೇಯ ಹೆಂಗಿದ್ದಾರೆ ಅಂತ ನೋಡ್ತಾ ಇರೋದು.
ದಯಮಾಡಿ.
ಅನ್ನೋದನ್ನು ನಾವು ತಿಳ್ಕೋಬೇಕು. ಈಗ ನಮ್ಗೆ ಅದಕ್ಕೆ ಪರಿಹಾರ ಕೊಡಿಸ್ಬೇಕು, ಮುಂಚಿತವಾಗಿ ಅದನ್ನು ನಾವು ತೆಗಿಬೇಕು. ಅದಕ್ಕೆ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಇವತ್ತು ಒತ್ತಾಯದ ಪೊಲೀಸ್ನವ್ರು ಹೇಳಿದ್ರು ಒತ್ತಾಯದ ಮೇರೆಗೆ ನಾವು ಕೆಲವು ಜನಗಳು ಮಾತ್ರ ಇಲ್ಲಿದ್ದೀವಿ, ಮಿಗ್ದವರೆಲ್ಲ ಆಚೆ ಇದ್ದಾರೆ. ಯಾಕಂದರೆ ನಾವು ನಿಮ್ಗೊಂದು ಮನವಿ ಕೊಡಬೇಕು, ನೀವು ತೆಗಿಲಿಲ್ಲ ಅಂತಂದರೆ ಮುಂದಿನ ಕಾನೂನು ರೀತಿಯಾಗಿ ಏನಾದ್ರು ಹೋರಾಟಗಳು ಮಾಡಬೇಕಾಗತ್ತೋ. ಮಂಡಳಿಗೂ ನಾವು ವಿಷಯ ತಿಳಿಸಿದ್ದೀವಿ, ಮಂಡಳಿ ಬಗ್ಗೆ ಆಗಲಿ, ಇದ್ರ ಬಗ್ಗೆ ಆಗಲಿ, ಚಲನಚಿತ್ರದ ಬಗ್ಗೆ ಆಗಲಿ, ಯಾವ ರಾಜ್ಯಗಳಲ್ಲೂ ಕೂಡ ನಾವು ಕಂಡಂತೆ
ಗೌರವ ಇದೆ.
ಸೆನ್ಸರ್ ಆಗಿದೆ ಅದು ಆಗಿದೆ.
ಸೆನ್ಸರ್ ಅದನ್ನ ನೀವು ದಯವಿಟ್ಟು ಆ ನಿರ್ಮಾಪಕರ ಮತ್ತು ನಿರ್ದೇಶಕರನ್ನ ಈಗಲೇ ಕರೆಸಿ ಗುರುಗಳೇ.
ಕೇಳ್ತೀನಿ ಸರ್, ಈಗ ನೀವು ಕೊಟ್ಟಾಗ ಇಮ್ಮಿಡಿಯೇಟ್ ಅವರೆಲ್ಲ ಇರ್ತಾರೆ, ಕರೆಸ್ತೀನಿ.
ಈಗ ನೀವು ಕರೆಸಿದ್ರೆ ಇಲ್ಲ ಗುರುಗಳೇ, ಅಲ್ಲ
ನೀವು ಸ್ಪಾಟಲ್ಲೇ ಕರ್ಸೋ ಅನ್ನೋದು ಕೆಲಸ ಆಗಲ್ಲ. ನೀವು ಕೊಟ್ಟಿದ್ದ ಮನವಿನ ಸ್ಪಂದಿಸೋ ನನ್ನ ಜವಾಬ್ದಾರಿ. ನೀವು
ಶುಕ್ರವಾರ ರಿಲೀಸ್ ಇದೆ,
ಸ್ಪಂದಿಸೋದಲ್ಲ, ನಾಡಿದ್ದು ಅವ್ರು ರಿಲೀಸ್
ಕೇಳಿ, ನೀವು ತಮ್ಮ
ಶುಕ್ರವಾರ ರಿಲೀಸ್ ಇದೆ ಸರ್.
ಮಾಡಿದ್ಮೇಲೆ
ರಿಲೀಸ್ ಮಾಡೋಕ್ಕಾಗಲ್ಲ ಸರ್. ನೀವು ಬಂದು ಕರೆಸ್ತೀನಿ ರೀ. ನೀವು ತಕ್ಷಣ ಈ ಸ್ಪಾಟಲ್ಲೇ ಮಾಡಿ ಅಂದ್ರೆ ಆಗಲ್ಲ.
ಸರಿ ಗುರುಗಳೇ,
ನಾನು ಕರೆಸಿ ನಿಮ್ಮ ಒಂದು ಸೈಡ್ ನಿಮ್ಗೆ ಕೇಳಿದ್ವಿ, ಅವ್ರು ಅಕಸ್ಮಾತ್ ಮಾಡಿದ್ರೆ ತಪ್ಪು.
ನಾವು ಕಾಯ್ತೇವೆ ಗುರುಗಳೇ.
ಯಾವುದೇ ಧರ್ಮಗಳಿಗೆ ತೊಂದರೆ ಆಗೋದು, ಘಾತ ಆಗೋ ಕೆಲಸ ಯಾರು ಮಾಡೋದು, ನಾನು ಮಾಡೋದು ತಪ್ಪು, ನೀವು ಮಾಡೋದು ತಪ್ಪು, ಇವ್ರು ಮಾಡೋದು ತಪ್ಪು.
ಚುಕ್ಕಿ ಬರಬಾರ್ದು,
ಹೌದು ಗುರುಗಳೇ,
ಅದನ್ನು ಈ ಹಿಂದೆ ಕೂಡ ನಾನು ಮಾಡಿದ್ದೀನಿ, ತಮಗೆ ಚೆನ್ನಾಗಿ ಗೊತ್ತು.
ಬೈಲದಲ್ಲಿದೆ.
ಹೌದು ಗುರುಗಳೇ, ಮಾಡಿ ಕೊಟ್ಟಿದ್ದೀರಾ,
ಮಾಡಿದೆ.
ಮಾಡಿದ್ದೀನ ಸರ್ ನಿಮಗೆ? ನಾವು ನ್ಯಾಯನೇ ಮಾಡ್ತೀವಿ.
ಮಾಡಿಕೊಟ್ಟಿದ್ದೀರಾ ಗುರುಗಳೇ.
ಒಂದು ನಿಮಿಷ
ಅದನ್ನು ನೀವು ಹೇಳಿದ್ದು ನನ್ನ ತಲೆಯಲ್ಲಿ ಹೋಯ್ತು.
ಹ್ಞೂ
ಒಂದು 4 ಪಾಯಿಂಟ್ಸ್ ಇದೆ ಸರ್,
ಈಗ
ನೋಡ್ಸಪ್ಪ ಮೂವಿ
ಹೇಳ್ಬಿಡ್ತೀನಿ.
ಸಿನಿಮಾಗಳಲ್ಲಿ ಒಂದು ಭವಿಷ್ಯ ನೋಡಿಲ್ಲ, ಭವಿಷ್ಯ ಹೇಳ್ತೀನಿ ಕೇಳಿ.
ಹಾಂ ನೋಡ್ತೀನಿ ಗುರುಗಳೇ ನಿಮ್ಗೆ.
ಕನ್ನಡ ಸಿನಿಮಾಗಳು ಇತ್ತೀಚಿನ ಇಂಟರ್ನ್ಯಾಷನಲ್ ಲೆವೆಲ್ ಮುಂದೋಗಿದೆ. ಇದೇ ಒಂದು ಅನಿಮಲ್ ಸಿನಿಮಾ ನೋಡಿ ನೀವು, ಅನಿಮಲ್ ಅಂತ ಸಿನಿಮಾ ಬಂದಿದೆ, ನೀವು ನೋಡ್ಬಿಟ್ಟು ನಂಗೆ ಹೇಳ್ಬೇಕು. ಆದರೆ ಇದು ಒಂದು ಪರ್ಟಿಕ್ಯುಲರ್ ಜನಾಂಗಕ್ಕೆ ನೋವು ಮಾಡುವಂಥ ಕೆಲಸ ನಾನು ಮಾಡಬಾರ್ದು, ಯಾರು ಮಾಡಬಾರ್ದು. ಅದಕ್ಕೆ ನಾವು ವಿರೋಧ ನಮ್ಮದು ಇದೆ, ಆಯಿತಾ?
Thank you, ಧನ್ಯವಾದಗಳು,
ಇದು ಒಪ್ಕೊಳ್ಳೋಂಥ ಮಾತು ಗುರುಗಳೇ.
ನಮ್ಮದು ಇದೆ, ವಿರೋಧ ಇದೆ ಅಲ್ಲ
ಧನ್ಯವಾದಗಳು.
ಒಂದು ನಿಮಿಷ ಸರ್.
ಸರ್? ಹಂಗಂತ ಹೇಳ್ಬಿಟ್ಟು ಈಗ ಏನಾಗಿದೆ ಅಂದರೆ, ಈ ಸೆನ್ಸಾರ್ ಬೋರ್ಡ್ನವರಿಗೆ ಅವ್ರಿಗೆ ಇರಬೇಕು. ಅದು ಒಂದೊಂದು ಲ್ಯಾಂಗ್ವೇಜ್ ಒಂದೊಂದು ಮಾಡ್ತಾರೆ, ಒಂದೊಂದು ಲ್ಯಾಂಗ್ವೇಜ್ ಒಂದೊಂದು ಮಾಡ್ತಾರೆ.
ಎಸ್ ಕರೆಕ್ಟ್.
ಅದೆಲ್ಲ ಸಮಸ್ಯೆ ತುಂಬ. ಅಲ್ಲಿ ಕೂತ್ಕೊಂಡಾಗ ಸರ್ ಇದೆ ಸರ್,
ಇಲ್ಲ ಸೆನ್ಸರ್ ನಿರ್ಮಾಪಕರಿಗೂ ಇರಬೇಕಲ್ವ ಗುರುಗಳೇ, ನಾನು ಹೇಳ್ತಾ ಇರೋದು ಅವ್ರಿಗೂ ಅಂತ ಮನಸ್ಥಿತಿ ಇದೆ ಅಂದ್ರೆ ಅವನ ಮನಸ್ಥಿತಿ ಅಂತದ್ದಿರ್ಬೇಕು ಆಯಪ್ಪದು.
ಈಗ ನಾನು ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಫಸ್ಟು ನೀವು ಲೆಟರ್ ತೊಗೊಂಡಿದ್ದೀರಲ್ಲ, ಅದು ಕರೆಸಿ ಕೂರಿಸಿ ಮಾತಾಡಿದ ಮೇಲೆ ಅದ್ರ ಬಗ್ಗೆ ನಾನು ಮಾತಾಡಬೇಕು.
ಹೌದು,
ಯಾಕಪ್ಪ ಹಿಂಗೆ ಮಾಡಿದ್ಯಾ, ಆ ಸೀಕ್ವೆನ್ಸ್ ಏನು, ನೀವು ಪೊಲೀಸ್ನವ್ರಿಗೆ ಡ್ರೆಸ್ ಮಾಡಿಬಿಟ್ಟು ರೇಪ್ ಸೀನ್ ಹಾಕಿದ್ಯಾ,
ಗಡ್ಡ ಇಷ್ಟುದ್ದ ಬಿಡ್ತಾರೆ
ಅಲ್ಲ, ಅದು ನಾನು ಕೊಡ್ತೀನಿ ಕೊಡಿ, ಅದು ವಾಯ್ಸ್ ರೆಕಾರ್ಡ್ ಕೊಡ್ತೀನಿ ಕೊಡಿ.
ಗಡ್ಡ ಬಿಟ್ಟಿದ್ಯಾ ಅಂತ ಕೇಳ್ತೀನಿ. ನಾನು ನೋಡ್ತೀನಿ.
ಅವ್ರು ಒಂದು ನಿಮಿಷ,
ಇಲ್ಲ, ಒಂದು ನಿಮಿಷ
ಇಲ್ಲ ವಾಯ್ಸ್ ಬರ್ತಾ ಇಲ್ಲ.
ಅವ್ರೇನಂತಾರೆ ಅಂದರೆ,
ಸರ್ ಏನು ಹೇಳ್ತಾರೆ? ತಾವು ಹೇಳಿ ಸರ್, ನೀವು ಹೇಳಿ ಸರ್.
ಇಲ್ಲ ಬೇಡ ಗುರುಗಳೇ, ನೀವು ಹೇಳಿ ಗುರುಗಳೇ.
ಸಾಹೇಬ್ರು ತಾವು ಹೇಳಿ, ಹೇಳಿ.
ಸರ್, ಒಂದು 4 ವಿಷಯಗಳಿದೆ ಇಲ್ಲಿ. ನಮ್ಮದು ಒಂದು ಜನಾಂಗ ಅನ್ನೋ ಪ್ರಶ್ನೆ ಒಂದು ಕಡೆ ಆದರೆ, ಮುಖ್ಯವಾಗಿ ಸನಾತನ ಹಿಂದೂ ಧರ್ಮ. ಸನಾತನ ಹಿಂದೂ ಧರ್ಮ ಅಂತ ಬಂದಾಗ ಪ್ರತಿ ಬಾರಿ ಟಾರ್ಗೆಟ್ ಆಗ್ತಿರೋದು ಸನಾತನ ಹಿಂದೂ ಧರ್ಮದಲ್ಲಿ ಬ್ರಾಹ್ಮಿನ್ಸ್ನೇ ಟಾರ್ಗೆಟ್ ಮಾಡ್ತಾರೆ, ಬ್ರಾಹ್ಮಣ ಧರ್ಮಗಳನ್ನೇ ಟಾರ್ಗೆಟ್ ಮಾಡ್ತಾರೆ. ಮೊದಲನೇದಾಗಿ ನಾವು ಅಪ್ರಿಷಿಯೇಷನ್ ಮಾಡಬೇಕಾಗಿದ್ದೆ, ನೀವೇ ಅಧ್ಯಕ್ಷರಾಗಿದ್ದಾಗ ನಮಗೆ ಪೊಗರು ಫಿಲಮಲ್ಲಿ ತುಂಬ ಸಮಸ್ಯೆಗಳಾಗಿತ್ತು.
ಹೌದು
ಆದಾಗ ಅದೆಲ್ಲವನ್ನು ಕೂಡ ನೀವು ಆ ಸಣ್ಣ ಸಣ್ಣ ತುಣುಕುಗಳಿಗೆ ಕತ್ರಿ ಹಾಕಿಸಿ ಆವಾಗ ದೊಡ್ಡ ಪ್ರಮಾಣದ ಹೋರಾಟ ಆದಾಗ ಹೆಲ್ಪ್ ಸಹಾಯ ಮಾಡಿದ್ದೀರಿ.
ಹೌದು.
ಆ ವಿಶ್ವಾಸದ ಮೇಲೆ ಇವತ್ತು ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಇವತ್ತು ನಮ್ಗೆಲ್ಲರಿಗೂ ಏಕಾದಶಿ ಉಪವಾಸ. ನಿನ್ನೆ ರಾತ್ರಿ ನಾವೇನಾದರೂ ನೀರು ಆಹಾರಗಳನ್ನು ತಗೊಂಡ್ರೆ ನಾಳೆ ಬೆಳಗ್ಗೆವರೆಗೂ ಯಾರೂ ತಗೊಳ್ಳಲ್ಲ. ಆದರೂ ಕೂಡ ಇಲ್ಲಿವರೆಗೂ ಬಂದಿದ್ದೀವಿ ಅಂದರೆ ತಮ್ಮ ಮೇಲಿರೋ ವಿಶ್ವಾಸದಿಂದ, ತಾವು ಹಿಂದೆ ಸಪೋರ್ಟ್ ಮಾಡಿದ್ರಿಂದ. ಇವಾಗ ನಾವು ನಾಲ್ಕೈದು ಅಂಶಗಳನ್ನು ತಿಳಿಸ್ಬೇಕಾದದ್ದು ಏನು ಅಂತಂದರೆ, ಮೊದಲನೇದಾಗಿ ಈ ರುದ್ರಾಕ್ಷಿಗಳು, ತುಳಸಿ ಮಾಲೆಗಳು ಮತ್ತು ಸನಾತನ ಧರ್ಮಗಳು ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಅಂತ ಹೇಳ್ತೀವಿ ನಾವು. ನಾವು ಬ್ರಾಹ್ಮಣರ ನಾರಿಯರನ್ನ ಪೂಜಿಸಿದವ್ರಿಗೆ, ಕ್ಷತ್ರಿಯರ ನಾರಿಯರನ್ನು ಪೂಜಿಸಿದವ್ರಿಗೆ ಅಂತ ಯಾವುದು ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ ನಾವೆಲ್ಲೂ ಕೂಡ. ಎಲ್ಲ ನಾರಿಯರಿಗೂ ಕೂಡ ಗೌರವ ಸಿಗಬೇಕು, ಅಲ್ಲಿ ಸುಖ ಶಾಂತಿ ನೆಮ್ಮದಿ ಇರ್ತದೆ ಅಂತ ಹೇಳೋರು. ಅಂತಹ ಮಹಿಳೆಯರ ಮೇಲೆ ಇಷ್ಟೊಂದು ವಿಕೃತವಾಗಿ ಇವಾಗೆಲ್ಲ ಏನು ಮಾಡಿದ್ದಾರೆ ಅಂದರೆ ಫಿಲ್ಮ್ನ ಮಾಡಲಾಗಿ ಇಟ್ಕೊಂಡಿದ್ದಾರೆ. ನಾನು ಹೀರೋ ಆಗಬೇಕು, ನಾನು ಫಿಲ್ಮಲ್ಲಿ ತೋರಿಸಿದ್ ಮಾಡಬೇಕು ಅಂತ. ನಮ್ಮ ಮಂಡಳಿಯವರು ಹೇಳಿದ ಹಾಗೆ, ನಮ್ಮ ಆತ್ಮೀಯರು ಹೇಳಿದ ಹಾಗೆ, ಇಲ್ಲಿವರೆಗೂ ಹಿಂದಿನ ಫಿಲ್ಮ್ಗಳನ್ನು 350 ವರ್ಷಕ್ಕೂ ಹೆಚ್ಚಿಗೆ ಆಯಿತು ರಾಘವೇಂದ್ರ ಸ್ವಾಮಿಗಳು ಹೋಗಿ. ನಾವು ರಾಘವೇಂದ್ರ ಸ್ವಾಮಿಗಳನ್ನ ಪ್ರತ್ಯಕ್ಷವಾಗಿ ನೋಡಲಿಲ್ಲ. ಇನ್ನು ಯಾರನ್ನೇ ಭಕ್ತ ಪ್ರಹ್ಲಾದ ಇರ್ಬೋದು, ಇನ್ನು ಯಾರನ್ನೂ ಪ್ರಹ್ಲಾದವರು ಅಂದ್ರೂ ಅವ್ರ ಯುಗನೇ ಬೇರೆ. ಆ ಯುಗದಲ್ಲಿ ಇದ್ದವ್ರು ನಾನು ನಮ್ಮನ್ನೆಲ್ಲ ನೋಡಿದ್ದು ಫಿಲ್ಮ್ಗಳ ಮುಖಾಂತರ. ನಾವು ಅಷ್ಟೊಂದು ಗೌರವವನ್ನು ಕೂಡ ಕೊಡ್ತೇವೆ. ಅಂಥ ಫಿಲ್ಮ್ಗಳಲ್ಲಿ ಸ್ತ್ರೀಯರಿಗೆ ಮತ್ತು ಮುಖ್ಯವಾಗಿ ಆರಕ್ಷಕರಿಗೆ ನಾವೇನಂತಂದ್ರೆ, ನಾವು ಯಾವಾಗಲೂ ಕೂಡ ಹಿಂದೆ SC ST ಅವ್ರನ್ನ ಮತಾಂತರ ಮಾಡ್ಕೊಳ್ತಾ ಇದ್ರು. ಕನ್ವರ್ಟ್ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಮಾಡಿ ಮಾಡಿ Yes sir, yes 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 sir, yes sir.
ಆದ್ಮೇಲೆ ನೀವು ಮುಂದಿನ ತಗೋಬೇಕು ಧರ್ಮ. ಆಗ last time ಬಗುರು ಮಾಡ್ಲೇನ್ರಿ ನಿಮ್ಮ ಕೆಲಸ? ನಾವು
ನಾವೇ
ಅಲ್ಲ, ಅವಾಗ ಕರ್ಸಿದ್ರಿ ನೀವೇನೆ
ರಾತ್ರಿ ರಾತ್ರಿ 24 hours mid night ಕೂತ್ಕೊಂಡು ಸಂಸಾರ ಎಡಿಟ್ ಮಾಡಿ ಮಾಡಿಸಿಲ್ವಾ ನಾವು?
ಹೇಳ್ತಾ ಇದೀವಲ್ಲ ಸರ್, ಮಾಡಿಸಿದಿರಿ, ಮಾಡಿಸಿದಿರಿ,
ಸರ್, ಅವಾಗ ಕರ್ಸಿದ್ರಿ ನೀವು.
ಬಿಡಿ, ಈಗಲೂ ಈಗ ತಾನೇ ಕೊಡ್ರಿ ನೀವು.
ಮಾಡಿಸಿ
ನೀವು ಲೆಟ್ರ್ ಕೊಟ್ಟರೆ ಎಷ್ಟು ವರ್ಷ, ಒಂದು ಗಂಟೆ ಆಯ್ತಾ? ಈಗ ಕೊಟ್ಟು 10 ಗಂಟೆ 10 ನಿಮಿಷ ಆಗಿಲ್ಲ. ಸಮಾಧಾನ
ಸರ್. ನಿಮ್ಮ ಮೇಲೆ
ಅಲ್ಲ, ಅವಾಗ ತಕ್ಷಣ
ಆಗಿದೆ ಮಾಡೋಣ.
ವಿಶ್ವಾಸ ಇದೆ sir.
ಸುಮ್ಮನೆ ಹಂಗೆ ನಿಮ್ಗೆ ರೋಷ ಕಡಿಮೆ ಇರ್ಬೇಕು, ಯಾಕೆ ನಮಗೆ ಕ್ಷತ್ರಿಯರಿಗೆ ಇರ್ಬೇಕು ರೋಷ.
ಕರ್ಸಿದ್ರಿ ನೀವು ಅಂತ.
ನೀವೇನ್ರಿ ನಿಮ್ಮ ಬುದ್ಧಿ ಇದು?
ಸರ್, ಧರ್ಮವನ್ನು ಕಾಪಾಡಬೇಕಾದ್ರೆ ನಾವು ಕ್ಷತ್ರಿಯರು ಸರ್, ನೀವು ಸುಮ್ಮನೆ ಆಗ್ಬಿಟ್ರಲ್ಲ ಅಂತ ನಾವು ಕೂತ್ಕೊಳ್ತೀವಿ
ನೀವು ಹೂ ಹೂ ಹಿಡ್ಕೊ ಬರ್ಬೇಕು. ನೀವು ಪೂಜೆ ಪುರಸ್ಕಾರ ಮಾಡಿ ಒಳ್ಳೆ ದಿನ ಪೂಜೆ ಮಾಡೋರು, ನಿಮಗೆ ದೊಡ್ಡ ಬೆಲೆ ಇದೆ.
ಅಲ್ಲ, ನೀವು ಆಗ್ಲೇ ಹೇಳಿದ್ರಲ್ಲ ಸರ್, ಇನ್ನೂ ಎದ್ದಿಲ್ಲ ಅಂತ, ಅದಕ್ಕೆ
Yes sir, yes.
ಆಯ್ತು. ಪೂಜೆ ಮಾಡೋರು ಹಿಂಗೆ ಮಾಡಿಕ್ಕಿದಾರಲ್ಲ ಸರ್,
ಈಗ
ಸರಿ, ತಳೋದಕ್ಕೆ ಮಾಡಲಿ.
ಇನ್ನೆಲ್ಲ ಬೆಲೆ.
ನಮಗೆ ರಾಷ್ಟ್ರೀಯ ವಿಜ್ಞಾನ ಪ್ರತಿಷ್ಠಾನ ರಿಜಿಸ್ಟರ್ ಒಂದು ಮನವಿ ಬಂದಿದೆ ನಿಮಗೆ.
ಮತ್ತೆ ಬ್ರಾಹ್ಮಣ ಸಂಘಗಳ ಒಕ್ಕೂಟ, ಹಾಂ, ಎಲ್ಲ ಸೇರಿ ಸಂಘ
ಅದ್ರ ಮೇಲೆ ಓದಿದ
ಎಲ್ಲಿ ಎಲ್ಲಿ
ಸಂಸ್ಥೆಗಳು, ಹಾಂ,
ಎಲ್ಲ ಎಲ್ಲ ನೀವು ವಿಪ್ರ
ಅಷ್ಟೇ ಅಷ್ಟೇ ಅಷ್ಟೇ.
ಎಲ್ಲ ಸಂಘ ಸಂಸ್ಥೆಗಳು,
ಬ್ರಾಹ್ಮಣ ಒಂದು ಜನಾಂಗ, ಬ್ರಾಹ್ಮಣ ಜನಾಂಗದವರು ಒಂದು ಭಕ್ತಿಪೂರ್ವ ಜನಾಂಗ, ಒಳ್ಳೆ ಜನಾಂಗ.
ಹಾಂ, ಒಟ್ಟಾರೆ ಹಿಂದೂ ಧರ್ಮ.
ಅವರಿಂದ ನಮ್ಮ ಹಿಂದೂ ಸಂಸ್ಕಾರ ಸನಾತನ ಧರ್ಮ ಉಳಿದಿದೆ, ಅದು ನಮಗೂ ಗೊತ್ತು.
Thank you sir.
ನಮ್ಮ ಮನೆಯಲ್ಲೂ ಪೂಜೆ ಪುರಸ್ಕಾರ ಮಾಡೋದು ಬ್ರಾಹ್ಮಣರಿಂದಾನೆ. ಈ ಒಂದು ಲೆಟ್ರ್ ಕೊಟ್ಟಿರೋದು ಒಂದು ಅರ್ಥಪೂರ್ಣವಾದ ಒಂದು ಲೆಟ್ರ್ ಕೊಟ್ಟಿದ್ದಾರೆ.
ಎಲ್ಲಿ
ಹಾಂ,
ಇದ್ರ ಸಂಕ್ಷಿಪ್ತವಾಗಿ ನಮ್ಮ ತಮ್ಮ ಹೆಸರು ಸ್ವಾಮಿ
ಪ್ರಸನ್ನಾಚಾರ ಕಟ್ಟಿ,
Prasanna Achar Katti.
Prasanna ಆಚಾರ್ಯ ಗುರುಗಳು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅವನು ಧೈರ್ಯಂ ಸರ್ವಸಾಧನ ಪೊಲೀಸ್ನವರು ಕೂಡ ಪ್ರತಿಯೊಬ್ಬರು ಇವತ್ತು ಕರ್ನಾಟಕದಲ್ಲ, ಇಂಡಿಯಾದಲ್ಲೇ ಪೊಲೀಸರು ನಮ್ಮ ಕರ್ನಾಟಕ ಪೊಲೀಸಿಗೆ one of the best police in India ಇದೆ.
Yes yes sir, yes sir.
ಅದಕ್ಕೆ ಮಸಿ ಬಳ್ದ್ಬಿಟ್ಟಿದ್ದಾರೆ ಸರ್ ಇದರಲ್ಲಿ,
ಗೊತ್ತಾ ನಿಮಗೆ? ಅವ್ರು ಭಾಳ
ಅದಕ್ಕೆ ಮಸಿ ಬಂದ್ಬಿಟ್ರಲ್ಲ ಸರ್.
ಅದಕ್ಕೆ ಹಾಕ್ಬಿಟ್ಟಿದ್ದಾರೆ ಮಸಿನ.
ಇಲ್ಲ ಸಿನಿಮಾಗಳೀಗ ಶಂಕರ್ನಾಗದು ಬಂತಪ್ಪ, ಯಾವ ಸರ್ ಅದು ಪಿಕ್ಚರ್
ಇದೆ ಇದೆ ಇದಕ್ಕೆ ಆಟಾಡ್ತ.
ಹಾಂ,
ಆಯ್ತಲ್ಲ, ಸಾಂಗ್ಲಿಯಾನ ಸಿನಿಮಾ, ಆ ಸಿನಿಮಾದಲ್ಲಿ ಪೊಲೀಸರು ಹೆಂಗೆ ಹೈಲೈಟ್ ಮಾಡಿದೀವಿ ನಾವು ಸಿನಿಮಾ ಅವರೆಲ್ಲ
ಹಾಂ ಜಿ. ಹಾಂ.
ಆದರೆ ಇಷ್ಟು ಡಿಮ್ಮಿ ಮಾಡ್ಬಿಟ್ರಲ್ಲ ಸರ್.
ಸಿನಿಮಾಗಳಲ್ಲಿ ಪೊಲೀಸ್ನವ್ರಿಗೂ.
ಅದೇ ನಾನು ಹೇಳಿದ್ದು, ಶಂಕರ ಸರ್, ಶಂಕರ್ ನಾಗ್ ಅವರು, ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್, ಅಂಬರೀಷ್ ಅವ್ರ ಫಿಲಮ್ಗಳೇ ಅವಾಗ ಒಂಥರ ಇದೆ.
ಅದರಿಂದ ಸರ್, ಈಗ ಈ ಲೆಟರ್ ಪ್ರಕಾರ ಈ ಸಿನಿಮಾ ಧೈರ್ಯಂ ಸರ್ವಸಾಧನಂ ಸಿನಿಮಾದ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ನಿರ್ಮಾಪಕ ಹಣ ಹಾಕ್ತಾನಷ್ಟೇ, ನಿರ್ದೇಶಕ ಸಿನಿಮಾ ಮಾಡ್ತಾನೆ. ಅವ್ನು ಯಾವ ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡಿದ್ರೆ ಅವ್ರಿಗೆ ಗೊತ್ತಿರಲ್ಲ. ಆ ಸಿನಿಮಾ ಮಾಡಿದ ಸಿನಿಮಾ ನಾನಂತೂ ನೋಡಿಲ್ಲ, ಸೆನ್ಸರ್ ಆಗಿದೆ ಗೊತ್ತಿಲ್ಲ, ರಿಲೀಸ್ ಡೇಟ್ ಅನೌನ್ಸ್ ಆಗಿಲ್ಲ. ಪ್ರಾಬಬ್ಲಿ ಶುಕ್ರವಾರ.
ಆಗಿದೆ ಅಣ್ಣ,
ಹಾಂ,
ಶುಕ್ರವಾರ ಅಂತ.
ಫೇಸ್ಬುಕ್ಕಲ್ಲೂ ಹಾಕಿದ್ದಾರೆ. ಇತ್ತ ನಾಡಿದ್ರೆ 23.
ಫೇಸ್ಬುಕ್ ಪೇಪರ್ ಬಂದಿಲ್ಲ, ನಾನು ನೋಡ್ಕೊತೀನಿ.
ಹಾಂ ಹಾಂ
ಶುಕ್ರವಾರ ರಿಲೀಸ್ ಡೇಟ್, ಫ್ರೈಡೇ ರಿಲೀಸ್ ಆಗೋದು.
ರಿಲೀಸ್ ಆಗಬಾರ್ದು ಅಷ್ಟೇ.
ನಾಳೆ ಟೈಮ್ ನಮಗಿದೆ.
ಹ್ಞೂ ಜಿ, ಹ್ಞೂ ಜಿ.
ನಾನು ಅವ್ರಿಗೆ ಕರೆಸಿ ಕೂರಿಸಿ ಮಾತಾಡಿಸಿ ಸಮಜಾಯಿಸಿ ಮಾಡ್ತೀನಿ.
ಆಯ್ತು.
ನಮಗೆ ನಾಳೆ ಸಾಯಂಕಾಲ ತನಕ ಟೈಮ್ ಕೊಡಿ. ಅಕಸ್ಮಾತ್ ಆಗಿಲ್ಲ ಅಂದರೆ ಸಾಯಂಕಾಲ ತಾವು ಕೂಡ ಬನ್ನಿ, ಒಂದು ಪರ್ಟಿಕ್ಯುಲರ್ ಟೈಮ್ ಕೊಡ್ತೀನಿ. ಕೂತ್ಕೊಂಡು ಮಾತುಕತೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಇಮ್ಮಿಡಿಯೇಟಾಗಿ, ನಾಳೆ ಅಲ್ಲ ಈಗಲೇ ಅವ್ರು ಕರೆಸಿ, ಈಗ ಆಲ್ರೆಡಿ ನಿರ್ಮಾಪಕರು ಕರ್ಸ್ಕೊಂಡಿದ್ದೀನಿ, ಎಲ್ಲ ಒಂದು ಕಡೆ ಕರೆಸಿದ್ದಾರೆ, ಬಂದಿದ್ದಾರೆ, ಮಾತಾಡಿ ನಿಮಗೆ ನ್ಯಾಯ ಸಿಗುವಂಥ ಕೆಲಸ. ಯಾವುದೇ ಜನಾಂಗಕ್ಕೆ ಯಾವುದೇ ಧರ್ಮಕ್ಕೆ ನೋವಾಗುವಂಥ ಕೆಲಸ ಯಾರೂ ಮಾಡಲ್ಲ. ಮಾಡೋ ಸಿನಿಮಾದಲ್ಲಿ ಸಿನಿಮಾಟಿಕ್ ಮಾಡಿರ್ತಾರೆ. ಆ ಸಂಸಾರ ಮಾಡೋರು ಕೂಡ ಸಂಸಾರಲ್ಲಿ ಸ್ವಲ್ಪ ನೀತಿ ನಿಯಮಗಳಿದೆ. ನೀವೊಂದು ಇದೆಲ್ಲ ಮಾಡೋದಕ್ಕಿಂತ you have to write letter the information ministry ಮಾತಾಡ್ಬೇಕು. ನಮ್ಮ ಕೇಂದ್ರ ಸರ್ಕಾರದಲ್ಲಿದ್ದಾರೆ, ನಿಮ್ಮವರೇ ಎಲ್ಲ ಇರೋದು, ನಮ್ಮವರೇ ನಿಮ್ಮವರೇ ಅಲ್ಲ.
ಕೇಂದ್ರ ಸರ್ಕಾರ ಬರೀಬೇಕು.
ಅಲ್ಲ, ಫಸ್ಟ್ ನಿಮ್ಮದು ಜಿ.
ಕೇಂದ್ರ ಸರ್ಕಾರದಲ್ಲಿ ಕೇಳಿ ಸರ್, ಅಲ್ಲಿ ಸಂಸಾರ ಮಾಡುವಂಥವ್ರು ಇದಾರಲ್ಲ, ಅವ್ರಿಗೆ ಸ್ಪೆಸಿಫಿಕ್ ರೂಲ್ಸ್ ಕೊಡಬೇಕು.
ಅಲ್ಲ.
ಯಾರ ಮಾತು ಅವ್ರು ಕೇಳಲ್ಲ. ಮೊನ್ನೆ ನಮ್ದು 60 ಸಿನಿಮಾಗಳಿಗೆ ಸಂಸಾರ ಸರಿಯಾದ ಟೈಮಲ್ಲಿ ಮಾಡೋಕ್ಕಾಗದೆ 60 ನಿರ್ಮಾಪಕರು ಬೀದಿ ಪಾಲಾಗಿದ್ದಾರೆ, ಕೆಲಸ ಮಾಡಿಲ್ಲ. ನಾನು ಅದನ್ನು ಮಾಧ್ಯಮದ ಕೇಳಿದ್ರೆ ನಮ್ಮ ಮರ್ಯಾದೆ ನಾನು ತಗೊಳಕಾಗತ್ತೆ, ಯಾರ ಮರ್ಯಾದೆ ಯಾರು ತೆಗಿಬಾರ್ದು.
ಸರ್, ಅದನ್ನೇ ನಾನು ಹೇಳ್ತಾರೆ ಸರ್, ಇಂಥ ಫಿಲಮ್ಗಳು ತೆಗೆದ್ರೆ ಕೊಡ್ತಾರಲ್ಲ ಸರ್.
ನೀವು ಲೆಟ್ರ್ ಕೊಟ್ಟಿದ್ದೀರಾ, ನೀವು ಲೆಟ್ರ್ ಕೊಟ್ಟಿದ್ದೀರಾ, ಲೆಟ್ರ್ ಸ್ಪಂದಿಸೋ ಧರ್ಮ ನಮ್ಮದು. ವಾಣಿಜ್ಯ ಮಂಡಳಿ ಅಧ್ಯಕ್ಷನಾಗಿ ಆ ಕೆಲಸನ ನಾನು ಭಾಳ ಚೆನ್ನಾಗಿ ಭಾಳ ನ್ಯಾಯ
ಧನ್ಯವಾದ. ಹಿಂದೆ
ಸರ್,
ಮಾಡ್ತೀನಿ ಅಂತ
ಮಾಡಿದ್ದೀರಿ.
ಸಾಧ್ಯವಾದ ನಿರ್ಮಾಪಕರಿದ್ರೆ ನೀವೇ ಮಾತಾಡ್ಬಿಡಿ ಸರ್. ಈಗ
ನಿಮಗೆ ಗೊತ್ತು, ಮಾತಾಡ್ತೀನಿ ಸರ್. ಇದು ನಮ್ದೊಂದು ಮೀಟಿಂಗ್ ಇದೆ, ಮುಗಿಸ್ಕೊಂಡು ಕರೆಸಿ ಕೂರಿಸಿ ಮಾತಾಡಿಸಿ ನೀವು ನಾಳೆ ಸಾಯಂಕಾಲ 5 ಗಂಟೆ ಟೈಮ್ ಕೊಡಿ.
ಜಿ, ದಯಮಾಡಿ ಇನ್ನೊಂದು ನಿಮ್ಮಲ್ಲಿ.
ನೀವು ಯಾರೋ ಇಷ್ಟು ಜನ ಬರೋದು ಅವಶ್ಯಕತೆ ಇಲ್ಲ, ಯಾರೋ ಒಂದು ಇಬ್ಬರು ಬನ್ನಿ. ಆಗದ್ಮೇಲೆ ಅವಾಗ ನೀವು ಕರ್ಕೊಂಬನ್ನಿ ನಾನು.
ಅಲ್ಲಲ್ಲ, ಅಧ್ಯಕ್ಷರಲ್ಲಿ ಮನವಿ, ದಯಮಾಡಿ ಸಾಯಂಕಾಲ ಅನ್ಬೇಡಿ ಜಿ, ನಮ್ದು ಹೊಟ್ಟೆಪಾಡು, ಬೆಳಗ್ಗೆ ದೇವಸ್ಥಾನ ತೆಗಿಬೇಕು. ಸಾಯಂಕಾಲ ಅಲ್ಲ, ಮಧ್ಯಾಹ್ನ
ರಾತ್ರಿ ಇಟ್ಕೊಳ್ಳೋಣ, ಮಧ್ಯರಾತ್ರಿ ಇಟ್ಕೊಂಬಿಡೋಣ,
ಮಧ್ಯಾಹ್ನ ಮಧ್ಯಾಹ್ನ
ಮಧ್ಯಾಹ್ನ ಇಟ್ಕೊಂಡ್ಬಿಡೋಣ,
ದಯಮಾಡಿ, ಮಧ್ಯಾಹ್ನ ಮಾಡಿ.
ಮಧ್ಯರಾತ್ರಿ ಸಾಯಂಕಾಲ
ಮಧ್ಯಾಹ್ನ
ಮಧ್ಯಾಹ್ನ ಮಧ್ಯಾಹ್ನ ಮಧ್ಯಾಹ್ನ ಸರ್,
ತನಕ ನಾನು ವರ್ಕ್ ಮಾಡಕ್ ಬೇಕು.
ಮಧ್ಯಾಹ್ನದ ಭಾಗಕ್ಕೆ ಇಟ್ಕೊಂಡ್ರೆ
ನಮ್ಮ
ಮಧ್ಯಾಹ್ನ ಭಾಗ
ಅನುಕೂಲ.
ಪರಿಸ್ಥಿತಿನ
ಕೊಟ್ಬಿಡಿ ಸರ್,
ಇಲ್ಲಿ
ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಬರೀ ಇದಕ್ಕೆ.
ಮಧ್ಯಾಹ್ನ ಭಾಗ ಕೊಟ್ಬಿಡಿ ಸರ್, ಉಪಕಾರ ಆಗುತ್ತೆ.
ಸಿನಿಮಾಗೆ ಟೈಮ್ ಸ್ಟಾರ್ಟ್ ಆಗೋದು 11:30 ಮೇಲೆ.
ಆಗ್ಲಿ, ಮಧ್ಯಾಹ್ನ ಭಾಗ ಕೊಟ್ಬಿಡಿ ಸರ್.
ಅದಕ್ಕೆ ನಿಮಗೆ ಕಾಯಿಸೋದು ಬೇಡ ಅಂತ 3:30 ಅಂದೆ, 3-4 ಗಂಟೆಗೆ ಮಾತಾಡ್ಬೋದು.
3 ಗಂಟೆಗೆ ಇಟ್ಕೊಂಡ್ಬಿಡೋಣ
ಅದನ್ನೇ ಅಷ್ಟು ಹೆಲ್ಪ್ ಮಾಡಿ.
ಓಕೆ ಸರ್,
ಈಗ
ನಾಳೆ.
ಧನ್ಯವಾದ ಸರ್.
ನನಗೆ ಯಾವತ್ತು ಏನು ಅಂತ ಒಂದು ಅರ್ಧ ಮುಕ್ಕಾಲು ನಂಬರ್ ಬರೆದಿದ್ದೀನಿ, ಬರೀರಿ, ನಿಮಗೆ ಫೋನ್ ಮಾಡಿ ಹೇಳಿ.
ಅಲ್ಲ, ನಿಮ್ಮ ಮೇಲೆ ನಮ್ಗೆ ತುಂಬ ವಿಶ್ವಾಸ ಇರೋದಕ್ಕೆ ನಿಮ್ಮ ಹತ್ರ ಬಂದಿರೋದು.
ಆಯ್ತು, ಮಾಡ್ತೀನಿ ಸರ್.
ಕೂತ್ಕೊಳ್ಳಿ.
ಕೂತ್ಕೊ, ಫೋಟೋ ಇದೆ, ಫೋಟೋ ಇದೆ. ಅಲ್ಲ ಚಿರಂಜೀವಿ, ನಮಸ್ಕಾರ ಸರ್.
ಕೊಟ್ಬಿಡಿ, ನಿಮ್ದೇನಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.